ಗ್ರೀನ್ ಟ್ಯಾಕ್ಸ್ನಿಂದ ಬಂಡೀಪುರಕ್ಕೆ ಭರಪೂರ ಆದಾಯ ಬಂದಿದೆ. ಅಂದಾಜು 10 ತಿಂಗಳಿನಲ್ಲಿ 4.5 ಕೋಟಿ ರೂಪಾಯಿ ಕಲೆಕ್ಷನ್ ಆಗಿದೆ. ಇದು ಬಂಡೀಪುರ ಭಾಗದಲ್ಲಿ ವಿಧಿಸ್ತಾ ಇರುವಂತಹ ಗ್ರೀನ್ ಟ್ಯಾಕ್ಸ್. 10 ತಿಂಗಳಿನಲ್ಲಿ ಅರಣ್ಯ ಇಲಾಖೆಗೆ ಆದಾಯ ಸಂಗ್ರಹವಾಗಿದೆ. ಹೇಗೆ ಗ್ರೀನ್ ಟ್ಯಾಕ್ಸ್? ಈ ಗ್ರೀನ್ ಟ್ಯಾಕ್ಸ್ನಿಂದ ಬಂಡೀಪುರಕ್ಕೆ ಭರಪೂರ ಆದಾಯ ಬಂದಿದೆ. 10 ತಿಂಗಳಲ್ಲಿ ಅರಣ್ಯ ಇಲಾಖೆ 4.5 ಕೋಟಿ ಹಣ ಸಂಗ್ರಹ ಮಾಡಿದೆ. ಏಪ್ರಿಲ್ನಲ್ಲಿ ಗ್ರೀನ್ ಟ್ಯಾಕ್ಸನ್ನು ಅರಣ್ಯ ಇಲಾಖೆ ಆರಂಭ ಮಾಡಿರುತ್ತೆ. ಕಾರು, ಲಾರಿ ಸೇರಿದಂತೆ ಎಲ್ಲ ವಾಹನಗಳಿಂದ 20 ರೂಪಾಯಿ ಸಂಗ್ರಹ ಮಾಡಲಾಗಿತ್ತು. 10 ತಿಂಗಳಿನಲ್ಲಿ ಗ್ರೀನ್ ಟ್ಯಾಕ್ಸ್ನಿಂದ 4.5 ಕೋಟಿ ರೂಪಾಯಿ ಸಂಗ್ರಹ ಆಗಿದೆ. ಇದನ್ನು ಹಸಿರು ತೆರಿಗೆ ಅಂತ ಕರೀತಾರೆ. ಬಂಡೀಪುರ ರಾಷ್ಟ್ರೀಯ ಅಭಯಾರಣ್ಯದಲ್ಲಿ ಹಸಿರು ತೆರಿಗೆ ಮೂಲಕ ಆದಾಯ ಅನ್ನೋದು ಹೆಚ್ಚಿದೆ. ಕಳೆದ ಏಪ್ರಿಲ್ನಲ್ಲಿ ಈ ಹಸಿರು ತೆರಿಗೆಯನ್ನು ಬಂಡೀಪುರ ಅರಣ್ಯ ಇಲಾಖೆ ಆರಂಭ ಮಾಡಿರುತ್ತೆ. ತಮಿಳುನಾಡು ಮತ್ತು ಕೇರಳಕ್ಕೆ ತೆರಳುವ ಕಾರು, ಲಾರಿ ಸೇರಿದಂತೆ ಎಲ್ಲ ವಾಹನಗಳಿಂದ 20 ರೂಪಾಯಿ ತೆರಿಗೆ ಸಂಗ್ರಹದ ಕಾರ್ಯಕ್ರಮ ಇದು. ಇದೀಗ 10 ತಿಂಗಳಿನಲ್ಲಿ ಅಂದಾಜು 4.5 ಕೋಟಿ ರೂಪಾಯಿ ಸಂಗ್ರಹವಾಗಿದೆ ಅನ್ನುವಂಥ ಮಾಹಿತಿ ಲಭ್ಯವಾಗಿದೆ. ನೋಡಿ, ಹಸಿರು ಟ್ಯಾಕ್ಸ್ ಅಥವಾ ಹಸಿರು ತೆರಿಗೆ, ಗ್ರೀನ್ ಟ್ಯಾಕ್ಸ್ ಅಂತ ಏನು ಕರಿತೀವಿ, ಇದನ್ನು ಕಳೆದ 10 ತಿಂಗಳಿನಿಂದ ಬಂಡೀಪುರ ಅರಣ್ಯ ಇಲಾಖೆಯಲ್ಲಿ ಪಡೆದುಕೊಳ್ಳಲಾಗ್ತಾ ಇತ್ತು. ಸೊ ಆ ಭಾಗದಲ್ಲಿ ಸಂಚರಿಸುವಂತಹ ವಾಹನಗಳು, ಕಾರು, ಲಾರಿ ಇರ್ಬೋದು, ಅವುಗಳಿಂದ ಕಲೆಕ್ಟ್ ಮಾಡಲಾಗ್ತಿತ್ತು. ಬಂಡೀಪುರ ರಾಷ್ಟ್ರೀಯ ಅಭಯಾರಣ್ಯದಲ್ಲಿ ಗ್ರೀನ್ ಟ್ಯಾಕ್ಸ್ ಮೂಲಕ ಆದಾಯ ಅನ್ನೋದು ಹೆಚ್ಚಿದೆ. ತಮಿಳುನಾಡು ಮತ್ತು ಕೇರಳಕ್ಕೆ ತೆರಳುವಂತಹ ಕಾರು, ಲಾರಿ ಸೇರಿದಂತೆ ಎಲ್ಲ ವಾಹನಗಳಿಂದ 20 ರೂಪಾಯಿ ಸಂಗ್ರಹ ಮಾಡಲಾಗ್ತಾ ಇತ್ತು. ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಸುರೇಂದ್ರ ನೀಡ್ತಾ ಹೋಗ್ತಾರೆ. ಸುರೇಂದ್ರ, ಏನಿದು ಹಸಿರು ಟ್ಯಾಕ್ಸ್? ಈಗ ಸದ್ಯ ಎಷ್ಟು ಕಲೆಕ್ಟ್ ಆಗಿದೆ? ಈ ಹಸಿರು ಟ್ಯಾಕ್ಸ್ನ ಬಳಕೆ ಅನ್ನೋದು ಹೇಗಾಗುತ್ತೆ? ಇದನ್ನು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ಬೋದಾ?
ಎಸ್ ದಿವ್ಯಶ್ರೀ, ಏನು ಭಾರತ ದೇಶದ ಒಂದು ಜನಪ್ರಿಯ ಹುಲಿ ಸಂರಕ್ಷಿತ ಪ್ರದೇಶಗಳಲ್ಲಿ ಒಂದಾದಂತಹ ಬಂಡೀಪುರ ಅಭಯಾರಣ್ಯದಲ್ಲಿ ಕಳೆದ ಏಪ್ರಿಲ್ನಲ್ಲಿ ಗ್ರೀನ್ ಟ್ಯಾಕ್ಸ್ ಅಂದ್ರೆ ಹಸಿರು ತೆರಿಗೆ ಎಂಬ ಒಂದು ಯೋಜನೆಯನ್ನ ರೂಪಿಸಲಾಗಿತ್ತು. ಈ ಹಿಂದೆ ಇದು ತಮಿಳುನಾಡು ಮತ್ತೆ ಕೇರಳ ಭಾಗದಲ್ಲೂ ಕೂಡ ಈ ಹಿಂದೆ ಹಲವಾರು ವರ್ಷಗಳ ಹಿಂದೆ ಚಾಲನೆಗೊಂಡಿತ್ತು. ಬಂಡೀಪುರದಲ್ಲಿ ಕಳೆದ ಏಪ್ರಿಲ್ನಲ್ಲಿ ಈ ಒಂದು ಯೋಜನೆ ಬಂದಿತ್ತು. ಈ ಹಸಿರು ತೆರಿಗೆ ಅಂತಂದ್ರೆ ಬಂಡೀಪುರ ತಮಿಳುನಾಡು ಮತ್ತು ಕೇರಳ ಗಡಿಯನ್ನ ಹಂಚಿಕೊಂಡಿದ್ದು, ಕೇರಳ ಗಡಿಯಾಗಿರ್ತಕ್ಕಂಥ ಮೂಲೆಹೊಳೆ ಚೆಕ್ ಪೋಸ್ಟ್ ಹಾಗೂ ತಮಿಳುನಾಡಿನ ಗಡಿಯಾಗಿರ್ತಕ್ಕಂಥ ಬಂಡೀಪುರದ ಕೆಕ್ನಾಳ ಚೆಕ್ ಪೋಸ್ಟ್ ಮೂಲಕ ಹಾದು ಹೋಗುವ ಪ್ರತಿ ಕಾರು, ಬೈಕ್ ಮತ್ತೆ ಇನ್ನಿತರೆ ವಾಹನಗಳ ಮೇಲೆ 20 ರೂಪಾಯಿ, ತಲಾ 20 ರೂಪಾಯಿ ಅಂತೆ ಒಂದು ಟ್ಯಾಕ್ಸ್ ಅನ್ನ ವಿಧಿಸಲಾಗ್ತಾ ಇದೆ. ಈ ಎಲ್ಲಾ ವಾಹನಗಳಿಂದ ಕಳೆದ 10 ತಿಂಗಳಲ್ಲಿ ಒಟ್ಟು 4.5 ಕೋಟಿ ರೂಪಾಯಿ ಅಷ್ಟು ಹಣ ಸಂಗ್ರಹಗೊಂಡಿದೆ. ಈ ಹಣವನ್ನ ಅಂದ್ರೆ ಈ ಹಣದ ಜೊತೆಗೆ ಟ್ಯಾಕ್ಸ್ ನಲ್ಲಿ ಹಣವನ್ನ ಇಸ್ಕೊಳ್ಳುವ ಜೊತೆಗೆ ರಸ್ತೆಯಲ್ಲಿ ಅವರು ಯಾವುದೇ ರೀತಿಯಂತ ವಾಹನಗಳನ್ನ ನಿಲ್ಲಿಸಬಾರದು, ಸೆಲ್ಫಿಗೆ ಮುಗಿಬೀಳಬಾರ್ದು, ಪ್ಲಾಸ್ಟಿಕ್ ಬಾಟಲ್ಗಳನ್ನ ಎಸಿಬಾರ್ದು ಅಂತ ಒಂದು ಜಾಗೃತಿಯನ್ನು ಕೂಡ ಅರಣ್ಯ ಇಲಾಖೆ ಅಧಿಕಾರಿಗಳು ಜಾಗೃತಿಯನ್ನ ಮೂಡಿಸಿ ಆ ಟ್ಯಾಕ್ಸ್ ಅನ್ನ ಪಡೆದುಕೊಳ್ತಾರೆ. ಆ ಹಣ ಒಟ್ಟು 10 ತಿಂಗಳಲ್ಲಿ 4.5 ಕೋಟಿ ಹಣವಷ್ಟು ಸಂಗ್ರಹ ಆಗಿದ್ದು, ಆ ಹಣವನ್ನ ಅರಣ್ಯ ಇಲಾಖೆಯಲ್ಲಿ ಕೆಲಸ ಮಾಡ್ತಕ್ಕಂತಹ ಮುಂಚೂಣಿ ಕಾರ್ಯಕರ್ತರಿಂದ 500ಕ್ಕೂ ಹೆಚ್ಚು ಸಿಬ್ಬಂದಿಗಳ ವೇತನಕ್ಕಾಗಿ ಬಳಸ್ಕೊಳ್ತಾ ಇದೀವಿ ಅಂತ ಬಂಡೀಪುರ ಹುಲಿ ಸಂರಕ್ಷಿತ ಪ್ರದೇಶದ CFO doctor P Ramesh Kumar ಅವರು ತಿಳಿಸಿದ್ದಾರೆ. ಒಟ್ಟಿನಲ್ಲಿ ಹೇಳ್ಬೇಕು ಅಂತಂದ್ರೆ ಕೇವಲ ಹಸಿರು ಟ್ಯಾಕ್ಸ್ ನಿಂದಲೇ ಬಂಡೀಪುರಕ್ಕೆ 10 ತಿಂಗಳಲ್ಲಿ ಭರಪೂರ ಆದಾಯ ಬಂದಿದೆ ಅಂತಾನೆ ಹೇಳ್ಬೋದಾಗಿದೆ ದಿವ್ಯಶ್ರೀ.
ಮುಂದಿನ ದಿನಗಳಲ್ಲೂ ಇದು ಮುಂದುವರಿತಾ ಹೋಗುತ್ತಾ? ಇದರಲ್ಲಿ ಏನಾದರೂ ದರ ಹೆಚ್ಚಳ ಅಂತ ಏನಾದರೂ ಕ್ರಮ ತಗೊಳ್ತಾರಾ? ಆದಾಯದ ಕ್ರೋಢೀಕರಣ ಆಗ್ತಿರೋದನ್ನ ಗಮನಿಸಿ ಇದ್ರ ಬಗ್ಗೆ ಏನಾದರೂ ಇನ್ಫಾರ್ಮೇಶನ್ ಇದೆಯಾ?
ಇನ್ನೊಂದು ವಿಚಾರವನ್ನ ಗಮನಿಸೋದಾದ್ರೆ ದಿವ್ಯಶ್ರೀ, ಮೈಸೂರು ನೋಂದಣಿ ಮತ್ತು ಚಾಮರಾಜನಗರ ನೋಂದಣಿ ವಾಹನಗಳನ್ನ ಬಿಟ್ಟು ಅಂತರ ಜಿಲ್ಲೆ ಅಂದ್ರೆ ಮೈಸೂರು ಮತ್ತು ಚಾಮರಾಜನಗರ ಹೊರತುಪಡಿಸಿದಂತ ವಾಹನಗಳು ಹಾಗೂ ಅಂತರ ರಾಜ್ಯದ ವಾಹನಗಳಿಗೆ ಮಾತ್ರ ಈ ಟ್ಯಾಕ್ಸ್ ಅನ್ನ ವಿಧಿಸಲಾಗ್ತಾ ಇದೆ. ಆರಂಭದಲ್ಲಿ ಕೇವಲ 20 ರೂಪಾಯಿ ಟ್ಯಾಕ್ಸ್ ಅನ್ನ ವಿಧಿಸಲಾಗಿದೆ. ಜೊತೆಗೆ ಬೇರೆ ಕಡೆ ತಮಿಳುನಾಡಿನ ಸತ್ಯಮಂಗಲಂ ಹುಲಿ ಸಂರಕ್ಷಿತ ಪ್ರದೇಶ ಹಾಗೂ ಕೇರಳ ಭಾಗದಲ್ಲೂ ಕೂಡ ಈಗಲೂ ಕೂಡ ಕೇವಲ 20 ರೂಪಾಯಿನಷ್ಟೇ ಟ್ಯಾಕ್ಸ್ ಅನ್ನ ಮಾತ್ರ ಅವರು ಪಡೆದುಕೊಳ್ತಾ ಇದ್ದಾರೆ. ಈ ಮುಂದಿನ ದಿನಗಳಲ್ಲಿ ಈಗ ವಾಹನಗಳು ಹೆಚ್ಚಾದಂತೆ ಮತ್ತೆ ಬೇರೆ ಯಾವ್ದಾರ ರೀತಿ ಯೋಜನೆಗಳ ರೂಪಿಸಿದಾಗ ವಾಹನ ಟ್ಯಾಕ್ಸ್ ಅನ್ನ ಹೆಚ್ಚಾಗುವ ಸಾಧ್ಯತೆ ಇದೆ. ಸದ್ಯಕ್ಕಂತೂ ಟ್ಯಾಕ್ಸ್ ನ ಹೆಚ್ಚಳ ಮಾಡುವಂತ ಯಾವುದೇ ಒಂದು ಸಂಭವ ಇಲ್ಲ ಅಂತ ಹೇಳ್ಬೋದಾಗಿದೆ ದಿವೇಶ್.
Thank you Surendra ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.